ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಹಾಂ ಸರ್, ಹೇಳಿ.
ಸರ್, TATA indica Vista ಒಂದು ಗಾಡಿ ಕಳಿಸ್ಕೊಡಿದ್ರು.
ಹಾಂ ಸರ್, ಇದೆ ಸರ್.
ಮಾಡಲ್ ಎಷ್ಟು ಗಾಡಿ?
ಬಾರ ಮಾಡಲ್ ಸರ್.
ಬಾರಣ?
ಹಾಂ ಸರ್, ಬಾರ.
ಅಂದರೆ ಎರಡು ಸಾವಿರದ
ಹಾಂ ಸರ್.
ಎಷ್ಟು? ಎರಡು ಸಾವಿರದ
ಎರಡು ಸಾವಿರದ ಹನ್ನೆರಡು ಸರ್.
ಹನ್ನೆರಡು. ಓನರ್ ಎಷ್ಟೇ ಇದ್ದಾರೆ?
ಸರ್, ಓನರ್ ನಾಲ್ಕೇನು ಐದು ಇರ್ಬೋದು ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ಇನ್ಸೂರೆನ್ಸ್ ಇದೆ, ಡಾಕ್ಯುಮೆಂಟ್ ಎಲ್ಲ ಇದೆ ಸರ್. ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಹ್ಞೂ
ಒಂದು ಎರಡು ತಿಂಗಳಾಯ್ತು ಸರ್ ಇನ್ಸೂರೆನ್ಸ್ ಮಾಡಿಸಿ.
ಹ್ಞೂ ಹ್ಞೂ
ಇನ್ಸೂರೆನ್ಸ್ ಇದೆ, ಎಲ್ಲ ಇದೆ ಸರ್. ಫುಲ್ ಗಾಡಿ ನೀಟ್ ಕಂಡೀಷನ್ ಇದೆ ಸರ್. ಒಂದು ರೂಪಾಯಿ ಖರ್ಚು ಇಲ್ಲ, ಏನು ಭೀ ಇಲ್ಲ. ತೊಗೋಬೇಕು, ನಡೆಸ್ಬೇಕು. ನಾವು ಇಟಿಕಾ ತೊಗೊಂಬಂದಿದ್ದೆ, ಅದ್ರ ಸಲ ಕೊಡ್ತಾ ಇದ್ದೀನಿ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅದು ಗಾಡಿ ರನ್ನಿಂಗ್ ಒಂದು ದೀಡ್ ಲಾಕ್ ದೋನ್ ಲಾಕ್ ಆಗಿರ್ಬೇಕು ಸರ್. ನಾವೇ ಮುಗ್ಗೋರು ತೊಗೊಂಡಿದ್ದೇವೆ ನಮ್ಮ ಅಣ್ಣ ತಮ್ಮರು.
ಇಂಜಿನ್ ಕಂಡೀಷನ್
ಆಗಿರ್ಬೇಕು. ಈಗ ಫ್ಯಾಮ್ಲಿ ದೊಡ್ಡದಾಗಿತ್ತಲ್ಲ, ಇಟಿಕಾ ತೊಗೊಳತ್ತೀವಿ, ಅದ್ರ ಸಲ ತೆಗಿಲತ್ತೀವಿ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು, engine condition?
Engine neat condition ಇದೆ ಸರ್. ಒಂದು ರೂಪಾಯಿ ಖರ್ಚಿಲ್ಲ ಸರ್. ತೊಗೋಬೇಕು, ನಡ್ಸ್ಬೇಕು ಸರ್. ಆಯಿಲ್ ಚೇಂಜ್ ಗಿಲ್ ಚೇಂಜ್ ಎಲ್ಲ ಮಾಡಿಬಿಟ್ಟು ನಾ ಮ್ಯಾಗ್ ಬಿಲ್ ಹಾಕಿದೆ ಸರ್ ಮೂವತ್ತೆಂಟು ಸಾವಿರ ಕೊಟ್ಟು.
ಹ್ಞೂ
ಎಲ್ಲ ಟೈರ್ ಶಿಲ್ ಅದ ರೀ. ಟೈರ್ ಭೀ ಪೂರಾ ಶಿಲ್ ಅವ ರೀ. ಟೈರ್ ಹಾಕಿ ಒಂದು ಏಳು ಎಂಟು ದಿನನೇ ಆಯ್ತು ರೀ. ಟೈರ್ ಶಿಲ್ ಅದ, ಎಲ್ಲ ಶಿಲ್ ಅವ ಅಂತ ಸರ್.
ಫೀಚರ್ಸ್ ಎಲ್ಲ ಗಾಡಿ ಒಳಗಡೆ?
ಏನು ಸರ್? ಸೀಟ್ ಕವರ್ ಭೀ ಇದೆ ಸರ್, ಫುಲ್ ನೀಟ್ ಇದೆ ಸರ್. ಸೀಟ್ ಕವರ್ ಏನು ಡ್ಯಾಮೇಜ್ ಇಲ್ಲ, ಏನಿಲ್ಲ ಸರ್.
ಪವರ್ ಇಂಡ
ಪವರ್ ಇಂಡಿಯಾ ಇದೆ ಸರ್. ನಾಲ್ಕು ಪವರ್ ಇಂಡಿಯಾ ಇದೆ ಸರ್.
ಪವರ್ ಹ್ಞೂ ಹ್ಞೂ ಪವರ್ ಸ್ಟೇರಿಂಗ್ ಬರ್ತದೆ?
ನಾಲ್ಕು ಪವರ್, ಹಾಂ, ಪವರ್ ಸ್ಟೇರಿಂಗ್ ಸರ್, ನಾಲ್ಕು power window, Quadra Jet engine sir, Quadra Jet.
System ಇದೆಯಾ?
ಸಿಸ್ಟಮ್ ಇದೆ ಸರ್.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ ಗಾಡಿ?
ಕಂಪ್ನಿ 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 ಸಿಸ್ಟಮ್ ಇದೆ ಸರ್.
ಲೊಕೇಶನ್ ಗಾಡಿ ಇರೋದು?
ಗುಲ್ಬರ್ಗ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾವು ಒಂದು ಎಂಬತ್ತೈದು ಹೇಳೀನಿ ಸರ್. ಏನರ ಹೆಚ್ಚು ಕಮ್ಮಿ ಬಂದ್ರೆ ಕೊಟ್ಬಿಡ್ತೀನಿ ಸರ್. ನಿಮ್ಮ ಕಡೆಯಿಂದ ಏನಾರ ಬಂದ್ರೆ ಕಮ್ಮಿಗೆ ಕೊಟ್ಬಿಡ್ತೀನಿ ಸರ್. ಗಾಡಿ ನೀಟ್ ಕಂಡೀಷನ್ ಇದೆ ಸರ್.
ಒಂದು
ರೊಕ್ಕ ಏನು ಇಂಪಾರ್ಟೆಂಟ್ ಇಲ್ಲ, ನಂಗೆ ಗಾಡಿ ಸರಿಯಾಗಿ ಇಡೋರು ಬೇಕು ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ನಿಮ್ಮ ಕಡೆಯಿಂದ ಏನಾರ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಸರ್. ಒಂದು ಎಂಬತ್ತು ಹೇಳಿದ್ದೀನಿ.
ಹ್ಞೂ
ಏನಾರ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಸರ್ ಬಂದರೆ.
ಎಷ್ಟು, ಒಂದು ಹತ್ತು ಸಾವಿರ ಬಿಡ್ತೀರಾ?
ಹಾಂ ಸರ್.
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ, ಮಾಡ್ತೀನಿ ಸರ್.
ಒಂದು ಒಂದು ಎಪ್ಪತ್ತು?
ಹಾಂ ಸರ್, ಮಾಡ್ತೀನಿ ಸರ್. ನಿಮ್ಮ ಕಡೆಯಿಂದ ಬಂದ್ರೆ ಮಾಡ್ತೀನಿ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಗಾಡಿ ಕೊಡ್ತೀನಿ sir.
Thank you.
Okay.